ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಇವತ್ತು ಆ, ವಿಜಯಪುರ ಜಿಲ್ಲೆಯಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೈದನೇ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ. ಆ ಒಂದು ಫಲಿತಾಂಶದ ಒಂದು ಚರ್ಚೆಯವಾಗಿ, ಆ ಭಾಗವಾಗಿ ಇವತ್ತು ಈ ಮ- ಮಾಧ್ಯಮ ಮುಖಾಂತರ ತಮ್ಮೆಲ್ಲರೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶ ಇವತ್ತು ಹೀನಾಯ ಸ್ಥಿತಿಗೆ ತಲುಪಲು ಆ, ಕಾರಣಕರ್ತರು ಏನು, ಯಾವ ಕಾರಣಕ್ಕಾಗಿ ಈ ಒಂದು ಹೀನಾಯ ಪರಿಸ್ಥಿತಿ ಜಿಲ್ಲೆಗೆ ಬಂದಿದೆ, ಶಿಕ್ಷಣ ಕ್ಷೇತ್ರ ಇಷ್ಟು ಮಟ್ಟದಲ್ಲಿ ಹಾಳಾಗಲಿಕ್ಕೆ ಏನು ಕಾರಣ, ಅದರ ಒಂದು ಚರ್ಚೆಯ ಒಂದು ಮೂಲತವಾಗಿ ಈ ವಿಡಿಯೋವನ್ನು ತಮಗೆ ಇವತ್ತು ಆ, ಸಮರ್ಪಣೆ ಮಾಡಲು ಬಯಸ್ತಾ ಇದ್ದೇನೆ. ಇವತ್ತು ವಿಜಯಪುರ ಜಿಲ್ಲೆ ಸುಮಾರು ವರ್ಷಗಳಿಂದ ಆ, ಮಧ್ಯಮ ಸ್ಥಾನದಲ್ಲಿ ಬರ್ತಕ್ಕಂಥ ಒಂದು ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ರಿಸಲ್ಟ್ ಆಗಿರ್ಬೋದು, ಇವತ್ತು ಕೊನೆಯ ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು ಯಾವ ಕಾರಣಕ್ಕಾಗಿ ಅಂತಕ್ಕಂಥದ್ದು ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ಸುಮಾರು ವಿಜಯಪುರ ಜಿಲ್ಲೆಯಲ್ಲಿ ಆರುನೂರ ಅರವತ್ತೇಳು ಸ್ಕೂಲ್ಗಳಿವೆ. ಅದರಲ್ಲಿ ಆ, ಸರ್ಕಾರಿ ಸ್ಕೂಲ್ಗಳು ಒಂದೂರ ತೊಂಬತ್ತೆರಡು ಇವೆ. ಅಡೆಡ್ ಸ್ಕೂಲ್ಗಳು, ಅರೆ ಸರ್ಕಾರಿ ಸ್ಕೂಲ್ ಆಗಿ ಆಗಿರ್ತಕ್ಕಂಥ ಸ್ಕೂಲ್ಗಳು ಎರಡುನೂರ ಎಂಟು ಇವೆ. ಸಂಪೂರ್ಣ ಖಾಸಗಿ ವಲಯದಲ್ಲಿರ್ತಕ್ಕಂಥ ಸ್ಕೂಲ್ಗಳು ಎರಡುನೂರ ಇಪ್ಪತ್ತಾರು ಸ್ಕೂಲ್ಗಳಿವೆ. ಇದರಲ್ಲಿ ನಾವು ನೋಡಬೇಕಪ್ಪ ಅಂತಂದರೆ, ಅನ್ಏಡೆಡ್ ಸ್ಕೂಲ್ನಲ್ಲಿ ಏಳು ಪರ್ಸೆಂಟೇಜ್ ವ್ಯವಸ್ಥೆ ಇದೆ ಫಲಿತಾಂಶದ ಇವತ್ತು ನಾವು ಇವತ್ತು ನೋಡ್ತಾ ಇದ್ದೀವಿ. ಏಡೆಡ್ ಸ್ಕೂಲ್ನಲ್ಲಿ ಜೀರೋ ಪರ್ಸೆಂಟೇಜ್, ಸಂಪೂರ್ಣವಾಗಿ ಎಲ್ಲ ಆ, ಇರ್ತಕ್ಕಂಥ ಸ್ಕೂಲ್ಗಳಲ್ಲಿ ಜೀರೋ ಪರ್ಸೆಂಟೇಜ್ ಇವತ್ತು ಫಲಿತಾಂಶ ಬಂದಿರತಕ್ಕಂಥದ್ದು ತಮ್ಗೆ ಗೊತ್ತಿದೆ. ಇನ್ನು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಎರಡು ಪರ್ಸೆಂಟೇಜ್ ಇವತ್ತು ಫಲಿತಾಂಶ ಬಂದಿರತಕ್ಕಂಥದ್ದು. ಇವತ್ತು ಆ, ಎಲ್ಲ ರೇಷಿಯೋವನ್ನು ನೋಡಿದಾಗ ನಮಗೆ ಕಂಡಿರ್ತಕ್ಕಂಥದ್ದು ಒಂದೇ, ಇವತ್ತು ನಮ್ಮ ಜಿಲ್ಲೆಯ ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಯಾವ ಕಾರಣಕ್ಕಪ್ಪ ಅಂತಂದರೆ, ಗೌರ್ಮೆಂಟ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರು ಯಾರೂ ಕೂಡ ಇವತ್ತು ಸರಿಯಾಗಿ ಶಿಕ್ಷಣದ ವೃತ್ತಿಯನ್ನು ನಿರ್ವಹಿಸ್ತಾ ಇಲ್ಲ, ಒಂದು ಕಾರಣ. ಆದರೆ ಕೆಲವು ಶಿಕ್ಷಕರು ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ, ಸಂಪೂರ್ಣವಾಗಿ ರಾಜಕೀಯ ವಿಚಾರವಾಗಿ ತೊಡಗಿಕೊಂಡು ತಮ್ಮ ಸಮಯವನ್ನು, ಎಲ್ಲ ಸಮಯವನ್ನು ಆ, ತಮ್ಮ ಒಂದು ವೈಯಕ್ತಿಕ ಜೀವನಕ್ಕಾಗಿ ಇವತ್ತು ಮುಡುಪಾಗಿಟ್ಟು ಇವತ್ತು ವಿದ್ಯಾರ್ಥಿಗಳನ್ನು ಕಡೆಗಣನೆ ಮಾಡ್ತಾ ಇರತಕ್ಕಂಥದ್ದು ಇವತ್ತು ಈ ವ್ಯವಸ್ಥೆ, ಈ ಫಲಿತಾಂಶದ ಮೂಲಕ ನಾವು ಕಂಡಿರ್ ಕಂಡುಕೊಂಡಿರ್ತಕ್ಕಂಥದ್ದು ಗೊತ್ತೇ ಇದೆ. ಇನ್ನೊಂದು ಏಡೆಡ್ ಸ್ಕೂಲು. ಏಡೆಡ್ ಸ್ಕೂಲ್ ಏನಪ್ಪ ಅಂತಂದರೆ, ಎರಡುನೂರ ಎಂಟು ಏಡೆಡ್ ಸ್ಕೂಲ್ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇವತ್ತು ಏನಾಗಿದೆಪ್ಪ ಅಂತಂದರೆ, ಹತ್ತು ವರ್ಷ, ಹದಿನೈದು ವರ್ಷ ಎಲ್ಲ ಪರೀಕ್ಷೆ, ಸರ್ಕಾರಿ ಪರೀಕ್ಷೆಯಲ್ಲಿ ಫೇಲ್ಯೂರ್ ಆಗಿ ಉತ್ತೀರ್ಣರಾಗದೆ ಇವತ್ತು ಏನು ನಮಗೆ ಮಾಡಲಿಕ್ಕೆ ಕೆಲಸ ಇಲ್ಲ ಅಂತೇಳಿ ಮನೆಯಲ್ಲಿ ಕುಂತಿರ್ಕೊಂಡಿರ್ತಕ್ಕಂಥ ಆ, ಶಿಕ್ಷಕರು, ಇವತ್ತು ಬಿ ಎಡ್ ಮುಗಿಸೋರಾಗಿರ್ಬೋದು, ಎಮ್ ಎ ಮುಗಿಸಿದವರಾಗಿರ್ಬೋದು, ಸಂಬಂಧಪಟ್ಟಂಥ ಶಿಕ್ಷಣ ಒಂದು ಕಲಿಸುವಂಥ ಸಂಬಂಧಪಟ್ಟಂಥ ಏನು ಇವತ್ತು ಶಿಕ್ಷಕರು ಕಲ್ತಿರ್ತಕ್ಕಂಥ ಶಿಕ್ಷಕರು ಇದ್ದಾರೆ, ಅವರೆಲ್ಲರನ್ನು ಇವತ್ತು ಇನ್ಫ್ಲುಯೆನ್ಸ್ ಹಚ್ಚಿ ಆ ಒಂದು ವಿಚಾರವಾಗಿ ಏಡೆಡ್ ಸ್ಕೂಲ್ನಲ್ಲಿ ಇವತ್ತು ವೇಕೆನ್ಸಿಯನ್ನು ಪಡೆದುಕೊಂಡು ಇವತ್ತು ಯಾರೂ ಕೂಡ ತಮ್ಮ ಹೊಟ್ಟೆಪಾಡಿಗಾಗಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳ ಒಂದು ಶೈನಿ ಶೈಕ್ಷಣಿಕ ಮಟ್ಟವನ್ನು ಹೆಚ್ಚು ಮಾಡುವ ಒಂದು ವಿಚಾರವಾಗಿ ನಾವು ಇವತ್ತು ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಈ ಒಂದು ಫಲಿತಾಂಶದ ಮೂಲಕ ನಾವು ಇವತ್ತು ಕಂಡುಕೊಂಡಿರ್ತಕ್ಕಂಥದ್ದು. ಯಾಕಪ್ಪ ಅಂತಂದರೆ ಅವ್ರು ಏನಾದರೂ ಇವತ್ತು ಏಡೆಡ್ ಸ್ಕೂಲ್ನಲ್ಲಿ ಸರ್ಕಾರದ ಒಂದು ದುಡ್ಡನ್ನು ತೆಗೆದುಕೊಂಡು ಮೂಲಭೂತ ಸೌಕರ್ಯಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿ ಇವತ್ತು ಏನಾದರೂ ಉನ್ನತ ಮಟ್ಟದ ಒಂದು ಶಿಕ್ಷಣ ಕೊಟ್ಟಿದ್ದೇ ಆದಲ್ಲಿ ಇವತ್ತು ಏಡೆಡ್ ಸ್ಕೂಲು ಇಂಥ ಒಂದು ಹೀನಾಯ ಸ್ಥಿತಿಗೆ ತಲುಪಲು ಸಾಧ್ಯವಿರ್ತಿರಲಿಲ್ಲ. ನಾವಿವತ್ತು ಸಮೀಕ್ಷೆ ಮಾಡಿದಾಗ ನಾವು ಇವತ್ತು ಕಂಡುಕೊಂಡಿರ್ತಕ್ಕಂಥದ್ದು ಇಷ್ಟೇ, ಎಡಿಸ್ ಏಡೆಡ್ ಸ್ಕೂಲ್ನಲ್ಲಿ ಇರ್ತಕ್ಕಂಥ ತುಂಬ ಎಲ್ಲ ಶಿಕ್ಷಕರು ಕೂಡ ಇವತ್ತು ಕೆಲ ಶಿಕ್ಷಕರು ಕೂಡ ಯಾವುದೇ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಉನ್ನತವಾದಂಥ ಒಂದು ಶಿಕ್ಷಣವನ್ನು ಕೊಡುವುದರಲ್ಲಿ ಅವರು ಇವತ್ತು ಫೇಲ್ಯೂರ್ ಆಗಿದೆ. ಸಂಪೂರ್ಣ ಇವತ್ತು ಈ ಒಂದು ದುಸ್ಥಿತಿಗೆ ಏಡೆಡ್ ಸ್ಕೂಲ್ ಬರಲಿಕ್ಕೆ ಕಾರಣ ಏನಪ್ಪ ಅಂತಂದರೆ ಅವರ ಒಂದು ಅವರ ಒಂದು ಏನು ಶಿಕ್ಷಣ ಕೊಡದೇ ಇರತಕ್ಕಂಥ ವ್ಯವಸ್ಥೆ ಅಂತೇಳಿ ಇವತ್ತು ನಾವು ಇಲ್ಲಿ ಭಾವಿಸ್ತಾ ಇದ್ದೇವೆ. ಇನ್ನು ಗೋರ್ಮೆಂಟ್ ಸ್ಕೂಲು ಗೋರ್ಮೆಂಟ್ ಸ್ಕೂಲು ಇವತ್ತು ನೂರ ತೊಂಬತ್ತೆರಡು ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇವತ್ತು ಫಿಫ್ಟಿ ಪರ್ಸೆಂಟೇಜ್ ಸ್ಕೂಲ್ನಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟೇಜ್ ವಿದ್ಯಾರ್ಥಿಗಳು ನೈಂಟಿ ಪರ್ಸೆಂಟೇಜ್ ಫೇಲ್ ಆಗಿರ್ತಕ್ಕಂಥದ್ದು ನಾವು ಇವತ್ತು ರೇಷಿಯೋ ಮೂಲಕ ಇವತ್ತು ಕಂಡುಕೊಂಡಿದ್ದೇವೆ. ಗೌರ್ಮೆಂಟ್ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಶಿಕ್ಷಕರು ಇವತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ಫಲಿತಾಂಶವನ್ನು ನೀವು ಯಾವ ಒಂದು ಮಟ್ಟದಲ್ಲಿ ತೊಗೊಂಡು ಬಂದಿರ್ತ ಬಂದಿದ್ದೀರಪ್ಪ ಅಂತಂದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಯಾವುದೇ ಪಾಲಕರು, ಜಿಲ್ಲೆಯಲ್ಲಿರ್ತಕ್ಕಂಥ ಪಾಲಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಸರ್ಕಾರಿ ಒಂದು ಶಿಕ್ಷಣದ ವ್ಯವಸ್ಥೆ ಕಡೆಗೆ, ಸ್ಕೂಲ್ಗಳ ಕಡೆಗೆ ಇವತ್ತು ಯಾರೂ ಕೂಡ ತಲೆ ಮಾಡಿ ಇವತ್ತು ನೋಡಲೇಬಾರ್ದು, ಯೋಚನೆ ಮಾಡಬಾರ್ದು. ನನ್ನ ಮಕ್ಕಳಿಗೆ ಇವತ್ತು ನಾನು ಸರ್ಕಾರಿ ಸ್ಕೂಲ್ನಲ್ಲಿ ಓದಿಸ್ಬೇಕಂತಕ್ಕಂಥ ಆಲೋಚನೆ ಇವತ್ತು ಕಿತ್ತಿ ಒಗೆಯುವ ಒಂದು ಉದ್ದೇಶದಿಂದ ಸೃಷ್ಟಿಸುವ ಒಂದು ಕೆಲಸ ಇವತ್ತು ಆಗ್ತಾ ಇದೆ ಅಂತೇಳಿ ನಾ ಇವತ್ತು ತುಂಬ ನೋವಿಂದ ಇವತ್ತು ಭಾವಿಸ್ತಾ ಇವತ್ತು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಿಮ್ಮ ಒಂದು ಕರ್ತವ್ಯ ಏನಿದೆ ಅದನ್ನು ನೀವು ಸರಿಯಾದ ಮಟ್ಟದಲ್ಲಿ ವಿದ್ಯಾರ್ಥಿಗಳನ್ನು ಮೋಟಿವೇಟ್ ಮಾಡೋದಾಗಿರ್ಬೋದು, ಅವ್ರಿಗೆ ಗೈಡ್ಲೈನ್ಸ್ ಕೊಡೋದಾಗಿರ್ಬೋದು, ಎಲ್ಲವನ್ನು ಮಾಡಿದ್ದಪ್ಪ ಅಂತಂದರೆ ಇವತ್ತು ಒಳ್ಳೆಯ ಒಂದು ರಿಸಲ್ಟು ಸಿಗ್ತಾ ಇತ್ತು. ಅದನ್ನು ಇವತ್ತು ನೀವು ಮಾಡಿಲ್ಲ ಅಂತಕ್ಕಂಥದ್ದು ನಮಗೆ ಕೂಡ ಇವತ್ತು ತುಂಬ ದುಃಖಕರವಾದಂಥ ಒಂದು ಸಂಗತಿ ಅಂತೇಳಿ ಭಾವಿಸ್ತಾ ಇದ್ದೀನಿ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಮೂವತ್ತೊಂಬತ್ತು ಸಾವಿರದ ಮೂರುನೂರ ಇಪ್ಪತ್ತೆಂಟು ಜನ ಇವತ್ತು ಪರೀಕ್ಷೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅದರಲ್ಲಿ ಪುರುಷರು ಇಪ್ಪತ್ತು ಸಾವಿರದ ಮೂರುನೂರ ಹದಿನೆಂಟು ಜನ ಆದರೆ ಮಹಿಳೆಯರು ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೇಳು ಜನ ಇವತ್ತು ಭಾಗಿಯಾಗಿರ್ತಕ್ಕಂಥದ್ದು. ಅದರಲ್ಲಿ ಉತ್ತೀರ್ಣರಾದಂಥವ್ರು ಎಷ್ಟಪ್ಪ ಅಂತಂದರೆ ಇಪ್ಪತ್ತು ಸಾವಿರ ಪುರುಷರಲ್ಲಿ.
ಏಳು ಸಾವಿರದ ಒಂಬೈನೂರ ಐವತ್ತಾರು ಸಾವಿರ ಜನ ಮಾತ್ರ ಇವತ್ತು ಪಾಸ್ ಪಾಸ್ ಆಗಿರ್ತಕ್ಕಂಥದ್ದು. ಮಹಿಳೆಯರಲ್ಲಿ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೇಳು ಜನ ಏನು ಪರೀಕ್ಷೆಯನ್ನು ಬರೆದಿದ್ದಾರೆ, ಅದರ ಒಳಗಡೆ ಹನ್ನೊಂದು ಸಾವಿರದ ಒಂದುನೂರ ಅರವತ್ತಾರು ಜನ ಮಾತ್ರ ಇವತ್ತು ಪಾಸ್ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಇವತ್ತು ಗಮನಿಸ್ತಾ ಇದ್ದೇವೆ. ಟೋಟಲಿ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಇಬ್ಬರು ಕೂಡ ಇಬ್ಬರಲ್ಲಿ ಹತ್ತೊಂಬತ್ತು ಸಾವಿರದ ಒಂದುನೂರ ಇಪ್ಪತ್ತೆರಡು ಜನ ಮಾತ್ರ ಇವತ್ತು ಪಾಸ್ ಆಗಿದ್ದಾರೆ. ಇನ್ನು ಅನುತ್ತೀರ್ಣ ಇವತ್ತು ಫೇಲ್ ಆಗಿರ್ತಕ್ಕಂಥ ಸಂಖ್ಯೆಯನ್ನು ನಾವು ಇವತ್ತು ನೋಡ್ತಾ ಹೋದರೆ ಇವತ್ತು ಇಡೀ ಜಿಲ್ಲೆಯ ಒಂದು ಶಿಕ್ಷಣ ವ್ಯವಸ್ಥೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತೇಳಿ ನಾವು ಇವತ್ತು ಭಾವಿಸ್ಲಿಕ್ಕೆ ಸಾಧ್ಯ ಐತೆ ಇಲ್ಲ ಅಂತೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇವತ್ತು ಇಪ್ಪತ್ತು ಸಾವಿರ ಏನು ಪುರುಷರಿದ್ದಾರೆ, ಅದ್ರ ಒಳಗಡೆ ಹನ್ನೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಜನ ಫೇಲ್ ಆಗಿದ್ದಾರೆ. ಕೇವಲ ಎಂಟು ಸಾವಿರ ಪರ್ಸೆಂಟೇಜ್ ಮಾತ್ರ ಇವತ್ತು ಪಾಸ್ ಆಗಿರ್ತಕ್ಕಂಥದ್ದು. ಹನ್ನೆರಡು ಸಾವಿರ ಜನ ವಿದ್ಯಾರ್ಥಿಗಳು ಇವತ್ತು ಪುರುಷರು ಇವತ್ತು ಫೇಲ್ ಆಗಿದ್ದಾರೆ. ಹೆಣ್ಣು ಮಕ್ಕಳು ನೋಡ್ತಾ ಹೋದರೆ ಇವತ್ತು ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೇಳು ಹೆಣ್ಣು ಮಕ್ಕಳಲ್ಲಿ ಏಳು ಸಾವಿರದ ಏಳ್ನೂರ ಎಂಬತ್ತೊಂದು, ಇದರಲ್ಲಿ ನಲವತ್ತೆಂಟು ಪರ್ಸೆಂಟೇಜು ಪಾಸ್ ಆಗಿರ್ತಕ್ಕಂಥದ್ದು. ಟೋಟಲಿ ಗಂಡು ಮತ್ತು ಹೆಣ್ಣು ನೋಡ್ತಾ ಹೋದರೆ ಇಪ್ಪತ್ತು ಸಾವಿರದ ಏಳ್ನೂರ ಆರು ಜನ ಫೇಲ್ ಆಗಿದ್ದಾರೆ. ಹತ್ತೊಂಬತ್ತು ಸಾವಿರದ ಒಂದುನೂರ ಇಪ್ಪತ್ತೆರಡು ಜನ ಇವತ್ತು ಪಾಸ್ ಆಗಿದ್ದಾರಪ್ಪ ಅಂತಂದರೆ ಇಪ್ಪತ್ತು ಸಾವಿರದ ಏಳ್ನೂರ ಆರು ಜನ ಈ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಇವತ್ತು ಫೇಲ್ ಆಗಿರ್ತಕ್ಕಂಥ ವ್ಯವಸ್ಥೆ ನಮ್ಮ ಕಣ್ಮುಂದೆಗಡೆ ಇವತ್ತು ಕಾಣ್ತಾ ಇದೆ. ಅದರಲ್ಲೂ ಕೂಡ ಶೋಷಿತ ಸಮುದಾಯದ ಎಸ್ ಸಿ ಎಸ್ ಟಿಗಳ ಒಂದು ರಿಸಲ್ಟ್ ನೋಡ್ತಾ ಹೋದರೆ totally S C S C S T ಜನರಲ್ಲಿ ಇವತ್ತು ನಾವು ನೋಡ್ತಾ ಹೋದರೆ ಟೋಟಲಿ ಎಸ್ ಸಿ ವಿದ್ಯಾರ್ಥಿಗಳು ಇವತ್ತು ಪುರುಷರು ಎಷ್ಟಪ್ಪ ಅಂತಂದರೆ ಎಸ್ ಸಿ ವಿದ್ಯಾರ್ಥಿಗಳಲ್ಲಿ ಮೂರು ಸಾವಿರದ ಆರುನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಟೋಟಲ್ ಈ ಒಂದು ಪರೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದರ ಒಳಗಡೆ ಹದಿನೈದು ನೂರ ಇಪ್ಪತ್ತೇಳು ಜನ ಉತ್ತೀರ್ಣರಾಗಿದ್ದಾರೆ. ಹೆಣ್ಣು ಮಕ್ಕಳು ಎರಡು ಸಾವಿರದ ಒಂದುನೂರ ಮೂವತ್ತೈದು ಜನ ಇವತ್ತು ಎಸ್ ಸಿ ವಿದ್ಯಾರ್ಥಿನಿಯರು ಪಾಸಾಗಿರ್ತಕ್ಕಂಥದ್ದು. ಪುರುಷರಕ್ಕಿಂತ ಐದುನೂರು ಜನ, ಸುಮಾರು ಸರಾಸರಿ ಐದುನೂರಿಂದ ಆರುನೂರು ಜನ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಈ ಒಂದು ಎಸ್ ಸಿ ಮಹಿಳೆಯರು ಪಾಸಾಗಿರ್ತಕ್ಕಂಥದ್ದು. ಟೋಟಲಿ ಎಸ್ ಟಿ ಒಳಗಡೆ ಏಳ್ನೂರ ನಲ್ವತ್ನಾಲ್ಕು ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯನ್ನು ಬರೆದ್ರೆ ಅದರೊಳಗಡೆ ಮೂರುನೂರ ಮೂವತ್ತೆರಡು ಜನ ಪುರುಷರು ಪಾಸಾಗಿದ್ದಾರೆ. ನಾಲ್ಕುನೂರ ಹನ್ನೆರಡು ಜನ ಮಹಿಳೆಯರು ಇವತ್ತು ಪಾಸಾಗಿದ್ದಾರೆ. ನಾವು ಇಲ್ಲಿ ಏನು ಕಂಡುಕೊಂಡಿದ್ದಪ್ಪ ಅಂತಂದರೆ ಟೋಟಲಿ ವಿಜಯಪುರ ಜಿಲ್ಲೆಯಲ್ಲಿ ಏನು ಹೇಳ ಹೇಳ ಹೇಳ್ದ ಹಾಗೆ.
ಆರು ಸಾವಿರದ ಒಂದುನೂರ ಇಪ್ಪತ್ತ್ಮೂರು ಜನರಲ್ಲಿ ಐದು ಸಾವಿರದ ಏಳ್ನೂರ ಎಪ್ಪತ್ತು ಜನ ಇವತ್ತು ಫೇಲ್ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದುಗಡೆ ಇದೆ. ಅದಕ್ಕಾಗಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಣವನ್ನು ಕಲಿಯುವಂಥ ಒಂದು ಸಾಧ್ಯತೆಗಳು ಇನ್ನೂ ಜಾಸ್ತಿ ಆಗಬೇಕಾಗಿದೆ. ಜಿಲ್ಲೆಯಲ್ಲಿ ಸುಮಾರು ಇವತ್ತು ಐವತ್ತೆರಡು ಪರ್ಸೆಂಟೇಜ್ ಅಷ್ಟು ಇವತ್ತು ಫೇಲ್ ಆಗಿರ್ತಕ್ಕಂಥದ್ದು ತುಂಬ ನಮ್ಮ ಸಮುದಾಯದ ಒಂದು ವಿಪರ್ಯಾಸ ಅಂತೇಳಿ ಇವತ್ತು ಭಾವಿಸ್ತಾ ಇದ್ದೇನೆ. ಇನ್ನೂ ನಮ್ಮ ಸಂಬಂಧಪಟ್ಟಂಥ ಇಲಾಖೆಗಳಾಗಿರ್ಬೋದು, ಸಂಬಂಧಪಟ್ಟಂಥ ನೌಕರಸ್ಥರಾಗಿರ್ಬೋದು, ಇನ್ನೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸದ ಕಡೆ ಶಿಕ್ಷಣದ ವ್ಯವಸ್ಥೆಯನ್ನು ಜಾಗೃತಿಪಡಿಸುವ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ವಿದ್ಯಾರ್ಥಿಗಳನ್ನು ಇನ್ನೂ ಹೆಚ್ಚಿನ ಶಿಕ್ಷಣ ಕೊಡುವ ಮಟ್ಟಿನಲ್ಲಿ ನಾವು ಇವತ್ತು ಇನ್ನೂ ಕೆಲಸ ಮಾಡಬೇಕಾಗಿದೆ ಅಂತೇಳಿ ಈ ಒಂದು ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಇವತ್ತು ಮನವಿ ಮಾಡ್ಕೋತಾ ಇದ್ದೇನೆ. ಇನ್ನು ಟೋಟಲಿ ವಿಜಯಪುರ ಜಿಲ್ಲೆಯ ಒಂದು ಫಲಿತಾಂಶವನ್ನು ನೋಡಿದಾಗ ನಮ್ಮ ಒಂದು ವಿಜಯಪುರ ಜಿಲ್ಲೆಯ ಒಂದು ಡಿ ಡಿ ಪಿ I ಏನು ಶಿಕ್ಷಣ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದೆ, ಆ ಒಂದು ಶಿಕ್ಷಣ ಇಲಾಖೆಗೆ ಉನ್ನತವಾದಂತಹ ಒಳ್ಳೆಯ ಒಂದು ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳನ್ನು ಹೆಚ್ಚು ಶೈಕ್ಷಣಿಕ ಒಂದು ಕ್ಷೇತ್ರಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥ ವಿಚಾರವಾಗಿ ಕೆಲಸ ಮಾಡ್ತಕ್ಕಂಥ ಡಿ ಡಿ ಪಿ I ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇದೆ ಅಂತೇಳಿ ಇವತ್ತು ಜಿಲ್ಲಾ ಆಡಳಿತಕ್ಕೆ ನಾನು ಇವತ್ತು ಮನವಿ ಮಾಡ್ಕೋತಾ ಇದ್ದೇನೆ. ಇನ್ನೂವರೆಗೂ ಕೂಡ ಸರ್ಕಾರ ಇವತ್ತು ಎರಡು ವರ್ಷ ಆಯಿತು, ಆದರೂ ಕೂಡ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯ ಡಿ ಡಿ ಪಿ I ಕೊಡಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಶಿಕ್ಷಣ ಕ್ಷೇತ್ರ ಇವತ್ತು ಹಾಳಾಗಲು ಇದೇ ಒಂದು ಕಾರಣ ಅಂತೇಳಿ ನಾನು ಇವತ್ತು ಭಾವಿಸ್ತಾ ಇದ್ದೇನೆ. ಅದರಲ್ಲೂ ಸರ್ಕಾರಿ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಇವತ್ತು ಕೆಲವು ಶಿಕ್ಷಕರು, ಎಲ್ಲ ಶಿಕ್ಷಕರು ಅಂತೇಳಿ ನಾನು ಇವತ್ತು ಹೇಳೋಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂತಂದರೆ ಎಲ್ಲ ಶಿಕ್ಷಕರು ಇವತ್ತು ಏನು ಮಾಡ್ತಾ ಇದ್ರಪ್ಪ ಅಂತಂದರೆ ಅದರಲ್ಲಿ ಕೆಲವು ಶಿಕ್ಷಕರು ರಾಜಕೀಯವನ್ನು ಮಾಡುವುದರಲ್ಲೇ ತಮ್ಮ ಒಂದು ಕಾಲವನ್ನು ಹರಣ ಮಾಡುವಂಥದ್ದು ನಾವು ಇವತ್ತು ಕಾಣ್ತಾ ಇದ್ದೇವೆ. ಎಲ್ಲ ಶಿಕ್ಷಕರಲ್ಲಿ ಕೆಲವು ಶಿಕ್ಷಕರು ಇವತ್ತು ನಿಯರಾಗಿ ಇವತ್ತು ತಮ್ಮ ಒಂದು ವೈಯಕ್ತಿಕ ಜೀವನದ ಒಂದು ಜೀವನವನ್ನು ಕಟ್ಟಿಕೊಳ್ಳುವ ಒಂದು ವಿಚಾರವಾಗಿ ರಾಜಕೀಯ ಮಾಡೋದಾಗಿರ್ಬೋದು, ಇನ್ನಿತರ ಕೆಲಸಗಳನ್ನು ಮಾಡೋದರಲ್ಲೇ ಬ್ಯುಸಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಕೂಡ ಸರ್ಕಾರಿ ವ್ಯವಸ್ಥೆ ಇವತ್ತು ಹಾಳಾಗಿರಲು ಈ ಒಂದು ಫಲಿತಾಂಶ ಬಂದಿರಲು ಕಾರಣ ಅಂತೇಳಿ ನಾ ಇವತ್ತು ನೇರವಾಗಿ ಇವತ್ತು ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಈ ಅಡಿಡಿ ಸ್ಕೂಲು ಸರ್ಕಾರಿ ಒಂದು ಅನುದಾನವನ್ನು ಬಳಕೆ ಮಾಡಿಕೊಂಡು ಏನು ವಿದ್ಯಾರ್ಥಿಗಳಿಗೆ ಮೂಲಭೂತ ವ್ಯವಸ್ಥೆ ಕೊಡಬೇಕಾಗಿತ್ತು, ಒಳ್ಳೆಯ ಒಂದು ಶಿಕ್ಷಣ ಕೊಡಬೇಕಾಗಿತ್ತು, ಆ ಒಂದು ವ್ಯವಸ್ಥೆಯಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಮೋಟಿವೇಟ್ ಜಾಗೃತಿ ಮಾಡಬೇಕಾಗಿತ್ತು, ಆ ಒಂದು ಜಾಗೃತಿಯನ್ನು ಮಾಡದೇ ಇರೋ ಕಾರಣಕ್ಕಾಗಿ ತಮ್ಮ ಹೊಟ್ಟೆಪಾಡಿಗಾಗಿ ನಾವು ಇವತ್ತು ಕೆಲಸ ಮಾಡ್ತೇವೆ ಅಂತಕ್ಕಂಥ ಮನಸ್ಥಿತಿಗಳೇನು ಎಡಿಡಿ ಸ್ಕೂಲ್ನಲ್ಲಿದ್ದಾವೆ. ಖಾಲಿ ಕುಂತಿರ್ತಕ್ಕಂಥ ಶಿಕ್ಷಕರಿಗೆ ಇವತ್ತು ನೀವು ಕೆಲಸವನ್ನು ಕೊಟ್ಟಿದ್ದೀರಿ, ಆದರೂ ಕೂಡ ಆ ಒಂದು ಪರಿಜ್ಞಾನ ಇಲ್ಲದೆ ಇವತ್ತು ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸದೇ ಇರೋ ಕಾರಣಕ್ಕಾಗಿ, ಕಲಿಸದೇ ಇರೋ ಕಾರಣಕ್ಕಾಗಿ ಇವತ್ತು ಏಡೆಡ್ ಸ್ಕೂಲ್ ಇವತ್ತು ಜೀರೋ ಸಂಖ್ಯೆಯಲ್ಲಿ ಇವತ್ತು ಫಲಿತಾಂಶ ಕಂಡಿರ್ತಕ್ಕಂಥದ್ದು ಇಡೀ ಜಿಲ್ಲೆಯ ಒಂದು ವಿಪರ್ಯಾಸ ಅಂತೇಳಿ ನಾನು ಇವತ್ತು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಾಲಕರಿಗೂ ಕೂಡ, ವಿದ್ಯಾರ್ಥಿಗಳು ಕೂಡ ಮನವಿ ಮಾಡಿಕೊಳ್ಳೋದಿಷ್ಟೇ, ನಿಮ್ಮ ವಿದ್ಯಾರ್ಥಿಗಳನ್ನು, ನಿಮ್ಮ ಮನೆಯ ಒಬ್ಬ ಮಗನನ್ನು, ಮಗಳನ್ನು ಯಾವ ಸ್ಕೂಲ್ಗೆ ನಾವು ಕಳಿಸ್ತಾ ಇದ್ದೀವಿ, ಅಲ್ಲಿ ಯಾವ ಮ ಪ್ರಮಾಣದ ಶಿಕ್ಷಣ ಇದೆ, ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೋ ಇಲ್ವೋ, ಒಳ್ಳೆಯ ಶಿಕ್ಷಕರು ಇದ್ದಾರೋ ಇಲ್ವೋ, ಒಳ್ಳೆಯ ಒಂದು ಎಜುಕೇಷನನ್ನು, ಒಳ್ಳೆಯ ಒಂದು ಉತ್ತೀರ್ಣ ಶ್ರೇಯಾಂಕದಲ್ಲಿ ಪಾಸಾಗಿರ್ತಕ್ಕಂಥ ಶಿಕ್ಷಕರು ಇವತ್ತು ಆ ಸ್ಕೂಲ್ನಲ್ಲಿ ಇದ್ದಾರೋ ಇಲ್ಲೋ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಇವತ್ತು ಸರ್ಚ್ ಮಾಡಿ ಆ ಒಂದು ಮಾಹಿತಿಯನ್ನು ಪಡೆದುಕೊಂಡ ನಂತರ ನೀವು ಒಂದು ನಿಮ್ಮ ಮಕ್ಕಳನ್ನು ಇವತ್ತು ಶಾಲೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಇವತ್ತು ಜಿಲ್ಲೆಯಲ್ಲಿ ತರಬೇಕಾಗಿದೆ. ಎಲ್ಲರೂ ಪಾಲಕರು ಗಮನದಲ್ಲಿಟ್ಟುಕೊಂಡು ಇಂಥ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ. ಯಾಕಪ್ಪ ಅಂತಂದರೆ ನಿಮ್ಮ ಮಕ್ಕಳನ್ನು ಏನೂ ಇರದೇ ಇರತಕ್ಕಂಥ, ಮೂಲಭೂತ ಸೌಕರ್ಯ ಇಲ್ಲದೆ ಇರತಕ್ಕಂಥ ಶಾಲಾ ಶಿಕ್ಷಕ ಒಂದು ಕೈಯಲ್ಲಿ ನಿಮ್ಮ ಮಕ್ಕಳನ್ನು ಕೊಟ್ರಪ್ಪ ಅಂತಂದರೆ ನಿಮ್ಮ ಮಕ್ಕಳ ಭವಿಷ್ಯ ಇವತ್ತು ಅಧೋಗತಿಗೆ ಸಾಗ್ತದೆ ಅಂತೇಳಿ ಇವತ್ತು ಈ ಒಂದು ಫಲಿತಾಂಶದ ಮೂಲಕ ನಾವು ಎಲ್ಲರೂ ಕೂಡ ಕಂಡುಕೋಬೇಕಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ ಇಲಾಖೆಗೆ ನಾನು ಇವತ್ತು ಮನವಿ ಮಾಡ್ಕೋತಾ ಇದ್ದೇನೆ. ನಮ್ಮ ಜಿಲ್ಲೆಗೆ ಒಳ್ಳೆಯ ಒಬ್ಬ ಡಿ ಡಿ ಪೈಯನ್ನು ಪ್ರತಿನಿಧಿಸುವಂಥ ಒಬ್ಬ ವ್ಯಕ್ತಿಯನ್ನು ನೀವು ಇವತ್ತು ನೀಡಿ ಈ ಒಂದು ಶಿಕ್ಷಣ ಕ್ಷೇತ್ರವನ್ನು ಹಾಳಾಗಿರ್ತಕ್ಕಂಥ ವ್ಯವಸ್ಥೆನ ಮತ್ತೆ ಕಟ್ಟುವಲ್ಲಿ ನಾವು ಕೂಡ ಸಹಕಾರ ನೀಡ್ತೇವೆ ಅಂತೇಳಿ ಮತ್ತೊಮ್ಮೆ ಈ ಒಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೋತಾ ಇದ್ದೇನೆ. ಎಲ್ಲರೂ ಕೂಡ ಈ ಒಂದು ವ್ಯವಸ್ಥೆಗೆ ಕೈ ಜೋಡಿಸಿ ನಾವು ಕೂಡ ಕೆಲಸ ಮಾಡೋಣ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿ ಕಡೆಗೆ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಒಂದು ಆಶ್ವಾಸನೆ ಇಟ್ಟುಕೊಂಡು ಈ ಒಂದು ಚರ್ಚೆನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.